COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಕಾಂತಾರ ಸಿನಿಮಾಗೆ ರಾಜಧಾನಿ ಬೆಂಗಳೂರಿನಲ್ಲಿ ನಿನ್ನೆ ಭರ್ಜರಿಯಾದಂಥ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಇವಾಗ ಸಮಯ ಒಂಬತ್ತು ಮೂವತ್ತು. ಒಂದಿಷ್ಟು ಪ್ರದರ್ಶನಗಳು ಈಗಾಗಲೇ ಆರಂಭವಾಗಿದೆ. ಈ ಮಧ್ಯೆ ಮತ್ತೊಂದಿಷ್ಟು ಪ್ರದರ್ಶನಗಳು ಆರಂಭವಾಗಬೇಕಾಗಿದೆ. ರಾತ್ರಿ ಒಂಬತ್ತು ಮೂವತ್ತಕ್ಕೆ ರೆಕಾರ್ಡ್ ಮಾಡಿರುವಂತಹ ವಿಡಿಯೋ ಇದು. ನಿನ್ನೆ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಈ ವಿಡಿಯೋ ರೆಕಾರ್ಡ್ ಆಗಿದೆ. ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ಇದು ಅಪ್ಲೋಡ್ ಆಗುತ್ತೆ. ಹೀಗಿರಬೇಕಾದ್ರೆ ಈ ಸಿನಿಮಾಗೆ ರಾಜಧಾನಿ ಬೆಂಗಳೂರಿನಲ್ಲಿ ನಿನ್ನೆ ರಾತ್ರಿ ಯಾವ ಮಟ್ಟದಲ್ಲಿ ಪ್ರತಿಕ್ರಿಯೆ ಇತ್ತು ಅಂತ ಕೇಳಿದ್ರೆ ಈಗಾಗಲೇ ನೀವು ನೋಡ್ತಾ ಇದ್ದೀರಾ. ಭರ್ಜರಿಯಾದಂಥ ಪ್ರದರ್ಶನ, ಭರ್ಜರಿಯಾದಂಥ ಪ್ರತಿಕ್ರಿಯೆ ರಾಜಧಾನಿ ಬೆಂಗಳೂರಿನಲ್ಲಿ ವ್ಯಕ್ತವಾಗಿದೆ. ವಿಶೇಷ ಏನಪ್ಪ ಅಂತ ಹೇಳಿದ್ರೆ ಎಲ್ಲಾ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳ ಭರ್ತಿಯಾಗಿದೆ. ವೆಂಕಟೇಶ್ವರ ಚಿತ್ರಮಂದಿರ ಗಿರಿನಗರ ಒಂಬತ್ತು ಹದಿನೈದರ ಪ್ರದರ್ಶನ ಈಗಾಗಲೇ ಸೋಲ್ಡ್ ಔಟ್. ಸಿನಿಮಾ ಆರಂಭವಾಗಿ ಹದಿನೈದು ನಿಮಿಷ ಆಗಿದೆ. ಇನ್ನು ನೋಡಿ ಇಲ್ಲಿ ವೀರೇಶ್ ಚಿತ್ರಮಂದಿರ, ಇಲ್ಲಿ ಒಟ್ಟು ಎರಡು ಪರದೆಗಳಿವೆ. ಎರಡಕ್ಕೂ ಎರಡು ಪರದೆಗಳಲ್ಲೂ ಕೂಡ ಇದೇ ಸಿನಿಮಾ. ಈ ಎರಡು ಆಡಿಟೋರಿಯಂ ಕೂಡ ಸೋಲ್ಡ್ ಔಟ್. ಇನ್ನು ವೈಭವ್ ಸಂಜಯನಗರ, ಇಲ್ಲಿ ರಾತ್ರಿ ಹತ್ತು ಮೂವತ್ತಕ್ಕೆ ಪ್ರದರ್ಶನ. ಇನ್ನು ಒಂದು ಗಂಟೆ ಬಾಕಿ ಇದೆ ಸಿನಿಮಾ ಆರಂಭವಾಗೋದಕ್ಕೆ, ಈಗಾಗಲೇ ಭರ್ತಿಯಾಗಿದೆ. ಬೊಮ್ಮನಹಳ್ಳಿ ಕೃಷ್ಣ ರಾತ್ರಿ ಹತ್ತು ಗಂಟೆ ಪ್ರದರ್ಶನ, ಇದು ಕೂಡ ಸೋಲ್ಡ್ ಔಟ್. ಇದು ತಮಿಳು ಸೆಂಟರ್. ಈ ತಮಿಳು ಸೆಂಟರ್ನಲ್ಲೂ ಕೂಡ ಕನ್ನಡದ ಕಾಂತಾರ ಭರ್ಜರಿಯಾಗಿ ಅಬ್ಬರಿಸ್ತಾ ಇದೆ. ಇನ್ನು ವಿಜಯಲಕ್ಷ್ಮಿ ಚಿತ್ರಮಂದಿರ, ಪ್ರಸ್ತುತ ವಿ ಸಿನಿಮಾಸ್, ರಾತ್ರಿ ಹತ್ತು ಗಂಟೆ ಪ್ರದರ್ಶನ ಸೋಲ್ಡ್ ಔಟ್. ಪ್ರಸನ್ನ ಮಾಗಡಿ ರಸ್ತೆಯ ಚಿತ್ರಮಂದಿರ, ಬೃಹತ್ ಚಿತ್ರಮಂದಿರ. ಈ ಚಿತ್ರಮಂದಿರದ ಬಗ್ಗೆ ನಾವು ನಿಮಗೆ ಹಲವು ಎಪಿಸೋಡ್ನಲ್ಲಿ ಹೇಳಿದ್ವಿ. ಈ ಹಲವು ಎಪಿಸೋಡ್ನಲ್ಲಿ ಹೇಳಿರುವಂತಹ ಪ್ರಸನ್ನ ಚಿತ್ರಮಂದಿರದಲ್ಲಿ ಹತ್ತು ಮೂವತ್ತಕ್ಕೆ ಪ್ರದರ್ಶನ, ಇದು ಸೋಲ್ಡ್ ಔಟ್. ಮಾಗಡಿ ರಸ್ತೆ ಮತ್ತೊಂದು ಚಿತ್ರಮಂದಿರ ಈಗಾಗಲೇ ಹೇಳಿದ್ದೀನಿ, ವೀರೇಶ್ ಚಿತ್ರಮಂದಿರ. ಇಷ್ಟೊಂದು ಚಿತ್ರಮಂದಿರ ಇದ್ರೂ ಕೂಡ, ಇಷ್ಟೊಂದು ಬೃಹತ್ ಚಿತ್ರಮಂದಿರದಲ್ಲೂ ಕೂಡ ಸೋಲ್ಡ್ ಔಟ್ ಶೋ. ಇನ್ನು ಉತ್ತರಹಳ್ಳಿ, ಇಲ್ಲಿನ ವೈಭವ್ ಮತ್ತು ವೈಷ್ಣವಿ ಚಿತ್ರಮಂದಿರ, ಅವಳಿ ಚಿತ್ರಮಂದಿರ, ಒಂದೇ ಕಟ್ಟಡದಲ್ಲಿರುವಂತಹ ಎರಡು ಚಿತ್ರಮಂದಿರ, ಹತ್ತು ಮೂವತ್ತಕ್ಕೆ ಎರಡು ಪ್ರದರ್ಶನ ಇದೆ. ಈ ಎರಡು ಪ್ರದರ್ಶನ ಕೂಡ ಸೋಲ್ಡ್ ಔಟ್ ಆಗಿದೆ. ಲಕ್ಷ್ಮೀ ಚಿತ್ರಮಂದಿರ ರಾಮಮೂರ್ತಿ ನಗರ ಹತ್ತು ಹದಿನೈದಕ್ಕೆ ಪ್ರದರ್ಶನ ಸೋಲ್ಡ್ ಔಟ್. ನವರಂಗ ಪ್ರತಿಷ್ಠಿತ ಚಿತ್ರಮಂದಿರ ಹತ್ತು ಹದಿನೈದರ ಪ್ರದರ್ಶನ ಈಗಾಗಲೇ ಸೋಲ್ಡ್ ಔಟ್. ಭಾರತಿ ಚಿತ್ರಮಂದಿರ ಪೀಣ್ಯ, ಇಲ್ಲಿ ಪೀಣ್ಯ ಅಂತ ಇದೆ, ಜಾಲಹಳ್ಳಿ ಕ್ರಾಸ್, ಜಾಲಹಳ್ಳಿ ಕ್ರಾಸ್ನಲ್ಲಿರುವಂಥ ಭಾರತ್ ಚಿತ್ರಮಂದಿರ ಹತ್ತು ಮೂವತ್ತಕ್ಕೆ ಪ್ರದರ್ಶನ ಸೋಲ್ಡ್ ಔಟ್. ಸ್ವಾಗತ್ ಶಂಕರ್ ನಾಗ್ ಹತ್ತು ನಲವತ್ತೈದು, ಹತ್ತು ನಲವತ್ತೈದಕ್ಕೆ ಪ್ರದರ್ಶನ ಸೋಲ್ಡ್ ಔಟ್ ಆಗುವ ಸನಿಹದಲ್ಲಿದೆ. ಇವಾಗ ಒಂಬತ್ತು ಮೂವತ್ತು, ಇನ್ನೂ ಕೂಡ ಸಮಯ ಇದೆ, ಒಂದು ಕಾಲು ಗಂಟೆ ಸಮಯ ಇದೆ, ಸೋಲ್ಡ್ ಔಟ್ ಆಗೇ ಆಗುತ್ತೆ. ಸಿದ್ದೇಶ್ವರ ಚಿತ್ರಮಂದಿರ ಜೆ ಪಿ ನಗರ ಹತ್ತು ಮೂವತ್ತು ಸೋಲ್ಡ್ ಔಟ್. ರಾಬಿನ್ ಕೆಂಗೇರಿ ಹತ್ತು ಮೂವತ್ತು ಸೋಲ್ಡ್ ಔಟ್. ಊರ್ವಶಿ ಒಂಬತ್ತು ನಲವತ್ತೈದಕ್ಕೆ ಪ್ರದರ್ಶನ ಸೋಲ್ಡ್ ಔಟ್ ಆಗುವ ಸನಿಹದಲ್ಲಿದೆ.
ಈಗಾಗಲೇ ಪ್ಲಾಟಿನಂ ಸೋಲ್ಡ್ ಔಟ್ ಆಗಿದೆ. ಗೋಲ್ಡ್ ಮತ್ತು ಸಿಲ್ವರ್ ಇವೆರಡು ಸೋಲ್ಡ್ ಔಟ್ ಆಗುವ ಸನಿಹದಲ್ಲಿದೆ. ಇನ್ನು ಮೋಹನ್ ಸುಂಕದಕಟ್ಟೆ ಹತ್ತು ಮೂವತ್ತು sold out. Kamakhya sold out ಹತ್ತು ನಲವತ್ತರ ಪ್ರದರ್ಶನ. We are cinema Mallathahalli ಹತ್ತು ಮೂವತ್ತು ಸೋಲ್ಡ್ ಔಟ್. ಅಶೋಕ ಚಿಕ್ಕಬಾಣವರ ಹತ್ತು ಹದಿನೈದು ಸೋಲ್ಡ್ ಔಟ್. ಅಂಜನ್ ಹತ್ತು ಮೂವತ್ತೈದಕ್ಕೆ ಪ್ರದರ್ಶನ ಸೋಲ್ಡ್ ಔಟ್. ಮಾಗಡಿ ರಸ್ತೆಯಲ್ಲಿರುವಂಥ ಚಿತ್ರಮಂದಿರ ವೀರೇಶ್, ಪ್ರಸನ್ನ, ಅಂಜನ್ ಈ ಮೂರು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರದಲ್ಲೂ ಕೂಡ ಇದೇ ಪ್ರದರ್ಶನ. ಮೂರಕ್ಕೆ ಮೂರು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಸೋಲ್ಡ್ ಔಟ್. ವೀರಭದ್ರೇಶ್ವರ ಕಮಲನಗರ ಹತ್ತು ಮೂವತ್ತು ಸೋಲ್ಡ್ ಔಟ್. ರೂಪ ನೆಲಮಂಗಲ ಹತ್ತು ಹದಿನೈದು ಸೋಲ್ಡ್ ಔಟ್. ಚಂದ್ರೋದಯ ವಿದ್ಯಾಪೀಠ ಸರ್ಕಲ್ ಹತ್ತು ಮೂವತ್ತು ಸೋಲ್ಡ್ ಔಟ್. ಪದ್ಮನಾಭನಗರದಲ್ಲಿರುವಂಥ ಶ್ರೀನಿವಾಸ ಚಿತ್ರಮಂದಿರ ಹತ್ತು ಹದಿನೈದು ಸೋಲ್ಡ್ ಔಟ್. ವಜ್ರೇಶ್ವರಿ ಉಳ್ಳಾಲ ಹತ್ತು ಮೂವತ್ತು ಸೋಲ್ಡ್ ಔಟ್. ವಿನಾಯಕ ವರ್ತೂರು ಹತ್ತು ಮೂವತ್ತು ಸೋಲ್ಡ್ ಔಟ್. ಸೌಂದರ್ಯ ಮಹಲ್ ದೊಡ್ಡಬಳ್ಳಾಪುರದಲ್ಲಿದೆ ಹತ್ತು ಹದಿನೈದು ಸೋಲ್ಡ್ ಔಟ್. ನೋಡಿ, ರವಿ ಚಿತ್ರಮಂದಿರ ಸರ್ಜಾಪುರ ಸೋಲ್ಡ್ ಔಟ್ ಆಗುವ ಸನಿಹದಲ್ಲಿದೆ. ಗೊಟ್ಟಿಗೆರೆ ಲಕ್ಷ್ಮೀ ಚಿತ್ರಮಂದಿರ ಹತ್ತು ಗಂಟೆ ಸೋಲ್ಡ್ ಔಟ್. ಜೆ ಪಿ ನಗರದಲ್ಲಿರುವಂಥ ಸಿದ್ಧಲಿಂಗೇಶ್ವರ, ಇಲ್ಲಿ ಅವಳಿ ಚಿತ್ರಮಂದಿರ, ಆ ಕಡೆ ಸಿದ್ದೇಶ್ವರ, ಈ ಕಡೆ ಸಿದ್ಧಲಿಂಗೇಶ್ವರ, ಸಿದ್ದೇಶ್ವರದಲ್ಲಿ ಸೋಲ್ಡ್ ಔಟ್ ಆಗಿದೆ. ನೋಡಿ, ಸಿದ್ಧಲಿಂಗೇಶ್ವರ ಚಿತ್ರಮಂದಿರದಲ್ಲಿ ಬಾಲ್ಕನಿ ಟಿಕೆಟ್ ಇಲ್ಲ, ಸೋಲ್ಡ್ ಔಟ್ ಆಗಿದೆ. ಗೋಲ್ಡಲ್ಲಿ ಬೆರಳೆಣಿಕೆಯ ಟಿಕೆಟ್ ಅಷ್ಟೇ. ಇನ್ನು ದೊಮ್ಮಸಂದ್ರದಲ್ಲಿರುವಂಥ ಬಾಲಾಜಿ ಚಿತ್ರಮಂದಿರ ಹತ್ತು ಮೂವತ್ತು ಸೋಲ್ಡ್ ಔಟ್. ಹಾಗೆ ನೋಡಿ, ಬನಶಂಕರಲ್ಲಿ ಮತ್ತೊಂದು ಚಿತ್ರಮಂದಿರ ಇದೆ ಹತ್ತು ಇಪ್ಪತ್ತಕ್ಕೆ. ರೀಕ್ಲೈನರ್ ಈಗಾಗಲೇ ಸೋಲ್ಡ್ ಔಟ್ ಆಗಿದೆ. ಗೋಲ್ಡ್ ಸೋಲ್ಡ್ ಔಟ್ ಆಗಿದೆ. ಮುಂಭಾಗದಲ್ಲಷ್ಟೇ ಬೆರಳೆಣಿಕೆ ಟಿಕೆಟ್ ಹತ್ತು ಇಪ್ಪತ್ತಕ್ಕೆ ಪ್ರದರ್ಶನ. ಇನ್ನು ಕೂಡ ಐವತ್ತು ನಿಮಿಷ ಇದೆ, ಯಾವಾಗ ಬೇಕಾ ಸೋಲ್ಡ್ ಔಟ್ ಆಗ್ಬೋದು. ನೋಡಿ, ಕಾಮಾಕ್ಷಿ ಪಾಳ್ಯದಲ್ಲಿ ಹತ್ತು ನಲವತ್ತೈದರ ಪ್ರದರ್ಶನ, ಇದು ಕೂಡ ಸೋಲ್ಡ್ ಔಟ್. ವಿನಾಯಕ ಚಿತ್ರಮಂದಿರ ಹರಿನಗರ ಹತ್ತು ಮೂವತ್ತು ಸೋಲ್ಡ್ ಔಟ್. ದೊಡ್ಡಬಳ್ಳಾಪುರದಲ್ಲಿ ಹತ್ತು ಇಪ್ಪತ್ತಕ್ಕೆ ಪ್ರದರ್ಶನ ರಾಜ್ಕಮಲ್ ಚಿತ್ರಮಂದಿರ, ಇದು ಸೋಲ್ಡ್ ಔಟ್. ಸೌಂದರ್ಯ ಮಹಲ್ ಚಿತ್ರಮಂದಿರ ಕೂಡ ಇದು ದೊಡ್ಡಬಳ್ಳಾಪುರದಲ್ಲಿ ಇರೋದು. ದೊಡ್ಡಬಳ್ಳಾಪುರದ ಎರಡು ಚಿತ್ರಮಂದಿರಗಳು ಸೋಲ್ಡ್ ಔಟ್. ಗೋವರ್ಧನ್ ಯಶವಂತಪುರ ಹತ್ತು ಮೂವತ್ತಕ್ಕೆ ಪ್ರದರ್ಶನ ಸೋಲ್ಡ್ ಔಟ್ ಆಗುವ ಸನಿಹದಲ್ಲಿದೆ. ಇನ್ನೂ ಕೂಡ ಟೈಮ್ ಇದೆ ನಮಗೆ, ಒಂದು ಗಂಟೆ ಟೈಮ್ ಇದೆ. ಒಂದು ಗಂಟೆಯಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಸ್ವಾಗತ್ ಪೂರ್ಣಿಮಾ ಜೆ ಸಿ ರಸ್ತೆ ತಮಿಳು ಸೆಂಟರ್, ಕೇವಲ ಮುಂಭಾಗದಲ್ಲಿ ಅಷ್ಟೇ ಟಿಕೆಟ್ ಇರೋದು, ಸೋಲ್ಡ್ ಔಟ್ ಆಗುವ ಸನಿಹದಲ್ಲಿದೆ. ತಮಿಳು ಸೆಂಟರ್ ಆದರೂ ಕೂಡ ಇಲ್ಲಿ ಭರ್ಜರಿಯಾದಂಥ ಪ್ರತಿಕ್ರಿಯೆ. ಮುರಳಿ ಚಿತ್ರಮಂದಿರ ಮತ್ತಿಕೆರೆ, ಈ ಚಿತ್ರಮಂದಿರ ತೆಲುಗು ಸೆಂಟರ್, ಈ ತೆಲುಗು ಸೆಂಟರ್ನಲ್ಲೂ ಕೂಡ ಹಿಂಭಾಗದಲ್ಲಿ ಭರ್ತಿಯಾಗಿದೆ, ಮುಂಭಾಗವಷ್ಟೇ ಒಂದಿಷ್ಟು ಬೆರಳೆಣಿಕೆ ಟಿಕೆಟು. ಎಲ್ಲ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳಲ್ಲಿ ಭರ್ಜರಿಯಾದಂಥ ಪ್ರದರ್ಶನ, ಟಿಕೆಟೇ ಸಿಗ್ತಾ ಇಲ್ಲ. ಆ ಮಟ್ಟದಲ್ಲಿ ಈ ಸಿನಿಮಾಗೆ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಇದು ಮಂಗಳವಾರದ ಚಿತ್ರಣ, ವಾರದ ಮಧ್ಯೆ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರವು ಫುಲ್ಲು, ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರವೂ ಫುಲ್ಲು. ಬಹುತೇಕ ಪ್ರದರ್ಶನಗಳು ಒಂದು ಒಂದೂವರೆ ಗಂಟೆಗೂ ಮೊದಲೇ ಹೌಸ್ಫುಲ್ಲು, ಟಿಕೆಟ್ ಸಿಗ್ತಾ ಇಲ್ಲ. ಅದೇನೇ ಇರಲಿ, ನಮ್ಮ ಕನ್ನಡದ ಪ್ರತಿ ಸಿನಿಮಾಗಳು ಇದೇ ರೀತಿ ಅಬ್ಬರಿಸಿ ಬೊಬ್ಬೇರ್ಲಿ ಅನ್ನೋದು ನಮ್ಮ ಆಶಯ. ನಮಸ್ಕಾರ.